ವಿದೇಶಕ್ಕೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋ ತನಕ ಆದಂಥ ಡೆವಲಪ್ಮೆಂಟ್ಗಳು ಏನೇನು, ಯಾರ್ಯಾರು ಮೀಟಿಂಗ್ ಮಾಡಿದರು, ಯಾರ್ಯಾರು ಯಾವ್ಯಾವ ಸ್ಟೇಟ್ಮೆಂಟ್ ಕೊಟ್ಟರು, ಪವರ್ ಶೇರಿಂಗ್ ಬಗ್ಗೆ ಎಷ್ಟರ ಮಟ್ಟಿಗೆ ಚರ್ಚೆ ಆಯಿತು. ಈಗ ಇದೆಲ್ಲದಕ್ಕೂ ಕೂಡ ತೆರೆ ಎಳೆಯುವಂಥ ಪ್ರಯತ್ನವನ್ನು DK ಮಾಡಿದ್ದಾರೆ. ಅದಕ್ಕೆ ಅವರೇನೇ ಈಗ ಟ್ವಿಸ್ಟ್ ಕೊಟ್ಟಿದ್ದಾರೆ. ಪವರ್ ಶೇರಿಂಗೂ ಇಲ್ಲ, ಯಾವ ಶೇರಿಂಗೂ ಇಲ್ಲ, ಸಿದ್ದರಾಮಯ್ಯನವರೇ CM. ಈ CM ಬದಲಾಗ್ತಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಫುಲ್ ಸ್ಟಾಪ್ ಇಡುವಂಥ ಪ್ರಯತ್ನವನ್ನು DK ಮಾಡಿದ್ದಾರೆ. ಇದ್ಯಾಕೋ ಮಿತಿಮೀರಿ ಹೋಗ್ತಾ ಇದೆ, ಕೊನೆಗೆ ಜಾತಿಯ ಸ್ವರೂಪವನ್ನು ಪಡ್ಕೊಳ್ತಾ ಇದೆ, ಅದೆಲ್ಲದೂ ಕೂಡ ಗೊತ್ತಾಯಿತು. ಅದಾದಮೇಲೆ ಸಹವಾಸವೇ ಬೇಡ ಅಂತ ಸಿದ್ದರಾಮಯ್ಯನವರೇ ನಮ್ಮ CM, ಅವರ ಕೈ ಕೆಳಗಡೆನೇ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ, ಪವರ್ ಶೇರಿಂಗೂ ಇಲ್ಲ, ಯಾವ ಶೇರಿಂಗೂ ಇಲ್ಲ, 5 ವರ್ಷ ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ ಅಂತ DCM ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಕೈ ನಾಯಕರ ಸಭೆ ಬಳಿಕ DCM ಹೇಳಿಕೆ ಕೊಟ್ಟಿರೋದು. ಇನ್ನು ವಿನಯ್ ಗುರೂಜಿ ಹೇಳಿಕೆ, DK CM ಆಗ್ತಾರೆ ಅಂತ ವಿನಯ್ ಗುರೂಜಿ ಹೇಳಿದರು. ಗುರೂಜಿಗಳಿಗೆ ಮನವಿ ಮಾಡ್ತೀನಿ, ನಮ್ಮ ಪರ ಯಾವ ಸ್ಟೇಟ್ಮೆಂಟನ್ನು ಕೊಡಬೇಡಿ ಅಂತ ನಾವು ಮನವಿ ಮಾಡ್ತೀನಿ ಅಂತ ಹೇಳಿದ್ದಾರೆ DCM.
Dinner politics ಅದು ಇದು ಅಂತ.
ಯಾವ ಡಿನ್ನರು ಇಲ್ಲ, ಯಾವ ಪಾಲಿಟಿಕ್ಸು ಇಲ್ಲ, ಏನು ಅವಶ್ಯಕತೆನೇ ಇಲ್ಲ.
ಸರ್, ವಿನಯ್ ಗುರುಜಿ ಅವರು ಇವತ್ತು DK Shivakumar ಅವರು ಇದೇ ಸರ್ಕಾರದ ಅವಧಿಯಲ್ಲೇ CM ಆಗ್ತಾರೆ ಅಂತ ಹೇಳಿದ್ದಾರೆ.
ಅಪ್ಪ, ಯಾರು ಯಾವ ಗುರುಜಿಗಳಿಗೂ ನಾನು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನಮ್ಮ ಸರ್ಕಾರದ ವಿಚಾರದಲ್ಲಿ ಯಾರು ತಮ್ಮದು ಯಾವ ಹೇಳಿಕೆಯೂ ಬೇಡ. ನಮ್ಮ ಸರ್ಕಾರ ಸುಭದ್ರವಾಗಿ ನಡೀತದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಯಾರ ಭವಿಷ್ಯನೂ ನುಡಿಯುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಪವರ್ ಶೇರಿಂಗ್ ವಿಚಾರ ಬಹಳಷ್ಟು ಜೋರು ಚರ್ಚೆ ಆಗ್ತಾ ಇರುವಂತದ್ದು.
ಯಾವ ಪವರ್ ಇಲ್ಲ, ಯಾವ ಶೇರು ಇಲ್ಲ. 5 ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ.
KN Rajanna ಅವರು ಸಹ ಮಾತಾಡಿದ್ದಾರೆ, ನಮ್ಮ ಸಭೆಗಳನ್ನ ಮತ್ತು ನಮ್ಮ ಡಿನ್ನರ್ ಕೂಟಗಳನ್ನ ಯಾರು ತಡೀಲಿಕ್ಕಾಗಲ್ಲ ಅಂತೇಳಿ.
ನನಗೆ ಗೊತ್ತಿಲ್ಲ, ನಾವು ಯಾರು ತಡೆಯೋಕ್ಕೂ ಹೋಗಿಲ್ಲ, ಅವಶ್ಯಕತೆನೂ ಇಲ್ಲ. ನಾವು ದೊಡ್ಡವ್ರ ಬಗ್ಗೆ ಮಾತಾಡೋದು ಬೇಡ.
ಇದು DK ಅವರ ಮಾತು. ಇನ್ನು ವಿನಯ್ ಗುರೂಜಿ ಕೊಟ್ಟಂಥ ಸ್ಟೇಟ್ಮೆಂಟ್ ಬಗ್ಗೆನೂ ಕೂಡ DK ಮಾತಾಡಿದ್ದಾರೆ. ಈ ಸ್ವಾಮೀಜಿಗಳು ಮತ್ತು ಗುರೂಜಿಗಳ ಬಗ್ಗೆ ನಂದು ಒಂದು ಪ್ರಶ್ನೆ ಇದೆ. ಏನು ಅಂತಂದರೆ, ಅವರು ಯಾರು ಕೇಳಿರಲ್ಲ, ಅವರೇ ಸ್ಟೇಟ್ಮೆಂಟ್ ಕೊಡ್ತಾರೆ, ನಂಬರ್ 1. ಜೊತೆಗೆ ಏನು ಅಂತಾರೆ, ಈ ಸ್ವಾಮಿಗಳು ಹಿಂಡು ದಂಡು ಕಟ್ಕೊಂಡು ರಾಜಕಾರಣಿಗಳ ಮನೆಗಳಿಗೆ ಹೋಗುವಂಥದ್ದು, ಇದು ಅವ್ರ ಪರವಾಗಿ ಸ್ಟೇಟ್ಮೆಂಟ್ ಕೊಡೋದು, ಅವ್ರ ಪರವಾಗಿ ಜೈಕಾರಗಳನ್ನು ಹಾಕೋದು, ಇದು ಒಂದು. ಇದು ಯಾವ ಸಂದೇಶ ರವ ಅನ್ಸುತ್ತೆ? ನಾನು ಕೇವಲ ಕೆಲ ಸ್ವಾಮಿಗಳಿಗೆ, ವಿನಯ್ ಗುರೂಜಿಯವರಿಗೆ ಮಾತು ಹೇಳ್ತಿರುವಂಥದ್ದಲ್ಲ. ಈಗ ಇವರೇ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ, ದಯವಿಟ್ಟು ನಮ್ಮ ಪರವಾಗಿ ಏನೂ ಹೇಳಬೇಡಿ ಅಂತ. ಈ ರೀತಿ ಸ್ಟೇಟ್ಮೆಂಟ್ಗಳು ಕೊಡೋದ್ರಿಂದ ಎಲ್ಲ ಒಂದು ಕಡೆಗೆ ಏನು ಅಂತಾರೆ, ಜನಗಳಿಗೂ ಕೂಡ ಯಾಕಪ್ಪ ಈ ರೀತಿ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ ಅಂತ. ಯಾಕಂದರೆ ಅವರವರಿಗೆ ಅವರವ್ರದ್ದೇ ಆದಂಥ ಸ್ಥಾನ ಮಾನ ವ್ಯಾಲ್ಯೂ ಅನ್ನುವಂಥದ್ದು ಇದ್ದೇ ಇರುತ್ತೆ ಸಮಾಜದಲ್ಲಿ. ಸ್ವಾಮೀಜಿಗಳಿಗೆ, ಗುರೂಜಿಗಳಿಗೆ ಈ ಥರ ಸ್ಟೇಟ್ಮೆಂಟ್ಗಳು ಕೊಡಬೇಡಿ ರಾಜಕಾರಣಿಗಳ ಪರವಾಗಿ. ರಾಜಕಾರಣಿಗಳ ಪರವಾಗಿ ಕೊಟ್ಟರೆ ನಿಮಗೇನೂ ಬರಲ್ಲ.
ಅದು ಮಾತ್ರ ಸ್ಪಷ್ಟ. ಬಂದರೆ ಕೆಟ್ಟ ಹೆಸರು ಬರುತ್ತೆ ಅಷ್ಟೇ. ಸೊ ಇದು ಸಂಗತಿ. ಈಗ ಈ ಅಂತೂ ಇಂತೂ ಡಿಕೆ ಇದೆಲ್ಲದಕ್ಕೂ ಕೂಡ ಒಂದು ಹೊಸ ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ ನಮ್ಮ ಸಿಎಂ, ನಾವು ಅವ್ರ ಕೈ ಕೆಳಗಡೆ ಕೆಲಸ ಮಾಡ್ತೀವಿ, ಪವರ್ ಶೇರಿಂಗು ಇಲ್ಲ, ಗಿವರ್ ಶೇರಿಂಗು ಇಲ್ಲ, ನೇರವಾಗಿ ಕುಮಾರಸ್ವಾಮಿ ಹೇಳಿರುವಂಥದ್ದು. ಇನ್ನು.